ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಶಿರೂರು ಆಲಳ್ಳಿಯಲ್ಲೂ ಅರಳುತ್ತಿರುವ ಹಸೆ ಚಿತ್ತಾರ ತೋರಣ, ಗ್ರಾಮೀಣ ಜಾನಪದ ಕುಸೂರಿಗೆ ಬೇಕಿದೆ ಪ್ರೋತ್ಸಾಹದ ಓರಣ. ವಿಶೇಷದೊಂದಿಗೆ ಸುದ್ದಿ. ಶಿವಮೊಗ್ಗ ಸುಬ್ಬಯ್ಯ ಮೆಡಿಕಲ್ ಕಾಲೇಜು ವೈದ್ಯರಿಂದ ಹೊನ್ನೇಸರ ಶಾಲೆಯಲ್ಲಿ ಆರೋಗ್ಯ ತಪಾಸಣಾ. ಮಕ್ಕಳ ತಜ್ಞೆ ಡಾಕ್ಟರ್ ಸುಜನಾ ಮಾತು, ನಾವು ಆರೋಗ್ಯವಾಗಿರಲು ಆಗಾಗ ತಪಾಸಣೆ ಮಾಡಿಸಿಕೊಳ್ಳೋಣ. ನಮಗೆ ಅನಾರೋಗ್ಯ ಬಂದಾಗ ಮಾತ್ರ ತಪಾಸಣೆ ಎಂಬ ಕಲ್ಪನೆ ಯಾರಿಗೂ ಬೇಡ. ಆರೋಗ್ಯವಂತರು ಕಾಲಕಾಲಕ್ಕೆ ತಪಾಸಣೆ ಮಾಡಿಸಿಕೊಳ್ಳುವುದರಿಂದ ಇನ್ನಷ್ಟು ಆರೋಗ್ಯವಂತರಾಗಿರಲು ಸಾಧ್ಯ ಎಂದು ಶಿವಮೊಗ್ಗ ಸುಬ್ಬಯ್ಯ ಮೆಡಿಕಲ್ ಕಾಲೇಜು ಆಸ್ಪತ್ರೆಯ ಮಕ್ಕಳ ತಜ್ಞರಾದ ಡಾಕ್ಟರ್ ಸುಜನಾ ಹೇಳಿದರು. ಹೊನ್ನೇಸರ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪಿಎಂ ಶ್ರೀಯಲ್ಲಿ ಶಿವಮೊಗ್ಗದ ಸುಬ್ಬಯ್ಯ ಮೆಡಿಕಲ್ ಕಾಲೇಜು ಮತ್ತು ಸಂಶೋಧನಾ ಕೇಂದ್ರದಿಂದ ವಿದ್ಯಾರ್ಥಿಗಳಿಗೆ ಏರ್ಪಡಿಸಿದ್ದ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಅವರು ಮಾತನಾಡುತ್ತಿದ್ದರು. ಸರ್ಕಾರಿ ಶಾಲೆಯಲ್ಲಿ ಈ ರೀತಿಯ ತಪಾಸಣೆಗಳಿಂದ ವಿದ್ಯಾರ್ಥಿಗಳಲ್ಲಿ ಯಾವುದೇ ನಿರೀಕ್ಷಿತ ದೋಷಗಳಿದ್ದರೆ ಆರಂಭದಲ್ಲಿಯೇ ಸೂಕ್ತ ಚಿಕಿತ್ಸೆ ಪಡೆದುಕೊಳ್ಳಬಹುದು. ಹಾಗಾಗಿ ಇಂತಹ ಆರೋಗ್ಯ ಶಿಬಿರವನ್ನು ಸದುಪಯೋಗ ಮಾಡಿಕೊಳ್ಳಬೇಕು ಎಂದು ಅವರು ಸಲಹೆ ನೀಡಿದರು. ಮೆಡಿಕಲ್ ಕಾಲೇಜು ವ್ಯವಸ್ಥಾಪಕ ಪ್ರಶಾಂತ್ ಸುಬ್ಬಯ್ಯ ಆಸ್ಪತ್ರೆಯ ಸೌಲಭ್ಯಗಳ ಕುರಿತು ಮಾಹಿತಿ ನೀಡಿದರು. ವೈದ್ಯರಾದ ನಿಖಿಲ್ ಕುಮಾರ್, ಮಹೇಶ್, ಗಣೇಶ್, ಶಶಾಂಕ್, ಅಮೂಲ್ಯ, ಹರ್ಷವರ್ಧನ್, ವಿವೇಕ್, ವಿಶ್ವಾಸ್ ಮತ್ತಿತರರು ಮೂಗು, ಗಂಟಲು, ಚರ್ಮ, ಹಲ್ಲು, ರಕ್ತ ತಪಾಸಣೆ, ಇಸಿಜಿ ಮುಂತಾದ ತಪಾಸಣೆಗಳನ್ನು ನೆರವೇರಿಸಿದರು. ಶಾಲಾ ಸಮಿತಿ ಮಾಜಿ ಅಧ್ಯಕ್ಷ ಲಕ್ಷ್ಮಣ್, ಪಿಎಂ ಶ್ರೀ ನೋಡಲ್ ಅಧಿಕಾರಿ ಪ್ರದೀಪ್, ಶಾಲಾ ಸಮಿತಿಯ ರತ್ನಾಕರ್, ಮುಖ್ಯ ಶಿಕ್ಷಕ ನೂರ್ ಅಹ್ಮದ್, ಶಿಕ್ಷಕರಾದ ವೇದಾವತಿ, ಜಯಂತಿ, ಶಿಲ್ಪಾರಾಣಿ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ಶಾಲೆಯ ಇನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಆರೋಗ್ಯ ತಪಾಸಣೆ ನಡೆಸಲಾಯಿತು.
ಮಕ್ಕಳ ಎಲ್ಲರ ಸ್ವಸ್ಥತೆಯನ್ನು ನೋಡಿಕೊಂಡು ಆರೋಗ್ಯ ತಪಾಸಣೆ ಮಾಡೋದು ನಮಗೆಲ್ಲ ಖುಷಿ ಅನಿಸ್ತಿದೆ. ಇಷ್ಟು ಚೆನ್ನಾಗಿ ಎಲ್ಲ ಅರೇಂಜ್ ಮಾಡಿ ಆ, ನಮ್ಮನ್ನ ಇಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಿರೋ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ಸೊ ಇದೆಲ್ಲ ಇದರ ಸದುಪಯೋಗ ಎಲ್ಲರೂ ಪಡಿಸ್ಕೋಬೇಕು.
ಆಯ್ದ ಪಿ ಎಂ ಶ್ರೀ ಶಾಲೆಗಳಲ್ಲಿ ಮಾತ್ರ, ನಮ್ಮ ತಾಲೂಕಿನಲ್ಲಿ ಹೊನ್ನೇಸರ ಶಾಲೆಯಲ್ಲಿ ಮಾತ್ರ ಈ ಕಾರ್ಯಕ್ರಮ ನಡೀತಾ ಇದೆ. ನೋಡಿ, ತಾಲೂಕಲ್ಲಿ ನಮ್ಮಲ್ಲಿ ಎಷ್ಟೊಂದು ಶಾಲೆಗಳಿದೆ, ಆದರೆ ಯಾವ ಶಾಲೆಗಳಿಗೂ ಇಲ್ಲದೆ ಇರತಕ್ಕಂಥ ಒಂದು ಒಳ್ಳೆಯ ಯೋಗ ನಿಮ್ಗೆ ಸಿಗ್ತಾ ಇದೆ ಮಕ್ಕಳೇ.
ನಿಮಗೆ ಹುಟ್ಟಿದ ಮಗುವಿಂದ ಹಿಡಿದು ವಯಸ್ಸಾಗಿರೋರು ಎಲ್ಲಾ ತರ ಸಮಸ್ಯೆಗೂ ನೋಡಂತ ಎಲ್ಲಾ ತರ ಡಾಕ್ಟರ್ಗಳು ಇದ್ದಾರೆ. ಕಣ್ಣಿನ ಡಾಕ್ಟರ್ ಇದ್ದಾರೆ, ಕಿವಿ ಡಾಕ್ಟರ್ ಇದ್ದಾರೆ, ಮೂಳೆ ಡಾಕ್ಟರ್ ಇದ್ದಾರೆ, ಹೆಣ್ಮಕ್ಳ ಸಮಸ್ಯೆ ಡಾಕ್ಟರ್ ಇದ್ದಾರೆ, ಚರ್ಮಕ್ಕೆ, ಹಲ್ಲಿಗೆ, sugar, B P, hernia, appendix, ulcer, piles, ಈ ತರ ಎಲ್ಲಾ ತರ ಸಮಸ್ಯೆ ನೋಡ್ಲಿಕ್ಕೂ ನರ.
ಮೊನ್ನೆ ಸರ ಒಂಚೂರು ಜಾಗ ಕೊಡ್ರು.
ಜಾಗ ಬಿಡಿ, ಜಾಗ ಬಿಡಿ.
ಅಣ್ಣ, ಒಂಚೂರು ಜಾಗ.
ಹಸೆ ಚಿತ್ತಾರದ ಮೂಲಕ ಜಗತ್ತಿಗೆ ಪರಿಚಯವಾಗಿರುವ ಚಿತ್ರಸಿರಿ ಸಿರಿವಂತೆ ಎಲ್ಲರಿಗೂ ತಿಳಿದಿದೆ. ಇದೇ ಗರಡಿಯಲ್ಲಿ ಕಲಿತು ಬೆಳೆದು ಹಸೆ ಚಿತ್ತಾರದಲ್ಲಿ ಅನುಭವ ಪಡೆದಿರುವ ಯಶೋಧ ಪ್ರಸ್ತುತ ಶಿರೂರು ಆಲಳ್ಳಿಯಲ್ಲಿ ಹಸೆ ಚಿತ್ರದ ನೂತನ ಮಳಿಗೆಯೊಂದನ್ನು ಪ್ರದರ್ಶನ ಮತ್ತು ಮಾರಾಟಕ್ಕೆ ತೆರೆದಿದ್ದಾರೆ. ಭತ್ತದ ತೋರಣ, ಕುಸೂರಿ ಕಲೆಗಳು ಮೇಳೈಸಿರುವ ಈ ಪುಟ್ಟ ಹಸೆ ಚಿತ್ರಕ್ಕೆ ಭೇಟಿ ನೀಡುವ ಮೂಲಕ ಜಾನಪದ ಕುಸೂರಿಗೆ ಪ್ರೋತ್ಸಾಹ ನೀಡಿ ಎನ್ನುವುದು ಅವರ ಮಾತು. ಸಾಗರ ತಾಳ್ಗುಪ್ಪ ನಡುವೆಯ ಊರು ಆಲಳ್ಳಿ. ರಸ್ತೆಯ ಬದಿಯಲ್ಲಿಯೇ ಇರುವ ಹಸೆ ಚಿತ್ರ ನಿಮ್ಮ ಮನೆಯ ತೋರಣಕ್ಕೆ ಓರಣವಾಗಿಸುವ ಹಲವು ಬಗೆಯ ಚಿತ್ತಾರವನ್ನು ಹೊಂದಿದೆ. ಒಮ್ಮೆ ಭೇಟಿ ಕೊಡಿ. ಮಾಹಿತಿಗೆ ಏಳು ಎರಡು ಐದು ಒಂಬತ್ತು ಎಂಟು ಒಂಬತ್ತು ಐದು ಸೊನ್ನೆ ಐದು ಎರಡು.
ನನ್ನ ಹೆಸರು ಯಶೋಧ ಅಂತ. ಹದಿನಾರು ವರ್ಷದಿಂದ ಈ ಕಲೆ, ಈ ಕೆಲಸ ಮಾಡ್ಕೊತಾನೆ ಬಂದಿದ್ದೀನಿ. ಶಿರವಂತೆಯಲ್ಲೇ ಕಲ್ತಿದ್ದು ನಾನು, ಚಿತ್ರಸಿರಿಯಲ್ಲಿ. ಇವಾಗ ವೈದ್ಯಕೀಗೋಸ್ಕರ, ನಮಗೋಸ್ಕರ, ಇದಕ್ಕೋಸ್ಕರದಿಂದ ಅಂಗಡಿ ಇಟ್ಟಿದ್ದೀನಿ, ಸೇಲಿಗೂ ಮಾರಾಟಕ್ಕೆ ಇಟ್ಟೀನಿ. ಇದೊಂದು ಗ್ರಾಮೀಣ ತೀರದಿಂದ ಒಂದು ಚೆನ್ನಾಗಿ ನಡ್ಸ್ಕೊಂಡು ಹೋಗಬೇಕು, ಇದು ಮುಂದೆ ಹಿಂಗೆ ಓಡಿಸ್ಕೊಂತ ಹೋಗ್ಬೇಕಂತ ನನ್ನೊಂದು ಆಸಕ್ತಿ. ಅವ ಇದು ತುಂಬ ಬೂಮಣಿ ಬುಟ್ಟಿ, ಹಸೆ ಚಿತ್ತಾರಗಳು ಮತ್ತು ಮಡಿಕೆಗಳು, ಗೂಡುಗಳೆಲ್ಲ ತುಂಬ ವರ್ಕ್ ಮಾಡ್ತಾಯಿದ್ದೀನಿ. ಇದು ಹಿಂದಿನ ಕಾಲದವರು ಸ್ವಲ್ಪ ನಮ್ಮ ಮನೆಯಲ್ಲೇ ಕೆಲವಷ್ಟು ಮಾಡ್ತಿದ್ರು, ಅಂದರೆ ಇದೆಲ್ಲ ಮಾಡ್ತಿಲ್ಲ ಆಗಿದ್ರು, ಬೇರೆ ಚಿತ್ರಗಳೆಲ್ಲ ಮಾಡ್ತಿದ್ರು. ಇದ್ರ ಬಗ್ಗೆ ನಂಗೆ ತುಂಬ ಆಸಕ್ತಿ ಇತ್ತು. ಹಾಗೆ ನನಗೆ ಶಿರವಂತಿಯಲ್ಲಿ ಕೆಲಸ ಕೊಡುವವರು ನಂಗೆ ತುಂಬ ಇಷ್ಟ ಆಯ್ತಿದು. ಹಾಗಾಗಿ ತುಂಬ ಕಲ್ತ್ಕೊಂಡು ಬಂದೆ ನಾನು. ಸ್ವಲ್ಪ ಅವರು ಕಲಿಸಿದ್ದಾರೆ. ಆವಾಗ ಈಗ ನಾನು ವೈದ್ಯರಿಗೋಸ್ಕರ ನಾನಿಲ್ಲಿ ಆ ಶಿರೂರು ಆಳಳ್ಳಿಯಲ್ಲಿ ಅಂಗಡಿ ಮಾಡಿದ್ದೀನಿ. ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಇದ್ದೀನಿ. ಶಿರೂರು ಆಳಳ್ಳಿ ಅಂತ ಅಂಗಡಿ ಇಟ್ಟಿದ್ದೀನಿ. ಹಸೆ ಚಿತ್ತಾರಗಳು, ನಮ್ಮ ಅಂಗಡಿ ಹೆಸರು ಹಸೆ ಚಿತ್ತಾರ ಚಿತ್ತಾರ ಅಂತ ಇದೆ. ಆಮೇಲೆ ಭತ್ತದ ತೋರಣಗಳು, ಹಸೆ ಚಿತ್ತಾರಗಳು ಮತ್ತು ಭೂಮುಣಿ ಬುಟ್ಟಿಗಳು ಸೇಲಿಗೆ ಅಂಗಡಿ ಅಂತ ಮಾಡಿದ್ದೀನಿ.
ನಮಸ್ಕಾರ.